ದುಶ್ಚಟಗಳಿಂದ ರಕ್ಷಿಸಲು ಪಾಲಕರು ತಮ್ಮ ಮಕ್ಕಳ ಮೇಲೆ ನಿಗಾ ವಹಿಸಬೇಕು. ಇಂದಿನ ಯುವ ಪೀಳಿಗೆ ಪ್ರೇಮ ಪ್ರಕರಣ ಹಾಗೂ ಬೇಗನೆ ದುಶ್ಚಟಗಳ ವ್ಯಸನಿಗಳಾಗುತ್ತಿದ್ದಾರೆ ಎಂದು ರಾಮದುರ್ಗದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಪೊಲೀಸ್ ಇಲಾಖೆಗೆ ಮನವಿ ನೀಡಿದರು. ಈ ಕುರಿತು ಮಾತನಾಡಿದ ವಿಜಯ್ ಜೋಶಿ ಅವರು, ಇಂದಿನ ದಿನಗಳಲ್ಲಿ ತಮ್ಮ ಶಿಕ್ಷಣದ ಕಡೆ ಹೆಚ್ಚು ಗಮನ ಹರಿಸಬೇಕಾದ ಯುವ ಪೀಳಿಗೆಯು ಪ್ರೇಮ ಪ್ರಕರಣದಲ್ಲಿ ಮತ್ತು ದುಶ್ಚಟಗಳಿಗೆ ಒಳಗಾಗುತ್ತಿದ್ದಾರೆ. ಇದರಿಂದ ಸಮಾಜದಲ್ಲಿ ಅಶಾಂತಿ ಉಂಟಾಗುತ್ತಿದೆ ಮತ್ತು ಸೌಹಾರ್ದತೆಗೆ ಧಕ್ಕೆ ಉಂಟಾಗುತ್ತಿದೆ. ಇದೆಲ್ಲವನ್ನು ತಡೆಗಟ್ಟಲು ಪೊಲೀಸ್ ಇಲಾಖೆಯು ಸಹ ಕಾರ್ಯನಿರ್ವಹಿಸುತ್ತಿದೆ. ಅದರ ಜೊತೆಗೆ ಸಮಾಜದ ಪ್ರಜ್ಞಾವಂತ ನಾಗರಿಕರಾಗಿ ನಾವು ಕೂಡ ನಮ್ಮ ಮಕ್ಕಳ ಚಲನ ವಲನಗಳ ಮೇಲೆ ನಿಗಾವಹಿಸಿ ಅವರನ್ನು ದುಶ್ಚಟಗಳಿಂದ ರಕ್ಷಿಸಬೇಕಾಗಿದೆ. ಇಂತಹ ಪ್ರಕರಣಗಳು ನಮ್ಮ ಗಮನಕ್ಕೆ ಬಂದರೆ ನಾವು ಅಂತಹ ಮಕ್ಕಳ ಮನೆಗೆ ಹೋಗಿ ಅವರ ಪಾಲಕರ ಗಮನಕ್ಕೆ ತಂದು ಎಚ್ಚರಿಕೆ ವಹಿಸಲು ತಿಳಿಸಲಾಗುವುದು ಎಂದು ವಿಜಯ್ ಜೋಶಿ ಹೇಳಿದರು. ಈ ಸಂದರ್ಭದಲ್ಲಿ ವಿಎಚ್ಪಿ ಸಂಘಟನೆ ಅಧ್ಯಕ್ಷ ಪ್ರಕಾಶ್ ಸೊಳ್ಳಿಬಾವಿ ಮತ್ತು ಸ್ವಾಮೀಜಿಗಳು ಉಪಸ್ಥಿತರಿದ್ದರು.
ಇವತ್ತು ಇತ್ತೀಚಿನ ದಿನಗಳಲ್ಲಿ ರಾಮದುರ್ಗ ತಾಲೂಕಿನಲ್ಲಿ ಅನೇಕ ಗ್ರಾಮಗಳಲ್ಲಿ ಹಾಗೂ ರಾಮದುರ್ಗ ನಗರದಲ್ಲಿ ಹೆಚ್ಚುತ್ತಿರುವ ಪ್ರೇಮ ಪ್ರಕರಣಗಳ ಒಂದು ಇದರಿಂದ ಬಹಳಷ್ಟು ಸಮಾಜದಲ್ಲಿ ಅಶಾಂತಿ ಉಂಟಾಗ್ತಾ ಇದೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಎಲ್ಲಿ ಆರಕ್ಷಕ ಪಡೆಯವರು ಕೂಡ ಅನೇಕ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಜೊತೆಗೆ ಪಾಲಕರು ಕೂಡ ತಮ್ಮ ಮಕ್ಕಳು ಏನು ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಅವರು ಕಾಲೇಜಿಗೆ ಹೋಗ್ತಾರೋ ಅಥವಾ ಫ್ರೆಂಡ್ಸ್ ಮನೆಗೆ ಹೋಗ್ತಾರೋ ಎಲ್ಲದ್ರ ಬಗ್ಗೆ ನೀ ನಿಗಾ ಇಟ್ಟುಕೊಂಡು ಅವ್ರು ಯಾವಾಗಾರ ಬರಲಿ ಯಾವಾಗಾರ ಹೋಗಲಿ, ನಾವು ಏನೂ ಅವ್ರನ್ನ ಕೇಳಲೇ ಇಲ್ಲ ಅಂದ್ರೆ ಇಂಥ ಪ್ರಕರಣಗಳು ಹೆಚ್ಚು ಹೆಚ್ಚಾಗಿ ಮುಂದೆ ಅವು ಅವರ ಕುಟುಂಬವನ್ನು ಅವರು ತೊಂದರೆಗೆ ಈಡಾಗಿ ಈಡು ಈಡು ಮಾಡ್ಕೋತಾರೆ. ಅದಕ್ಕಾಗಿ ಅಂತಹ ಘಟನೆಗಳು ಆಗದೇ ಇರುವಂತೆ ಗ್ರಾಮೀಣ ಭಾಗದಲ್ಲಿ ಹಾಗೂ ನಗರದಲ್ಲಿಯೂ ಕೂಡ ಆಯಾ ಹೆಣ್ಣು ಮಕ್ಕಳ ತಾಯಂದಿರಾಗಲಿ, ಗಂಡು ಮಕ್ಕಳ ತಂದೆ ತಾಯಿ ಆಗಲಿ, ಎಲ್ಲರೂ ತಮ್ಮ ಮಕ್ಕಳ ಬಗ್ಗೆ, ಅದರ ಜೊತೆ ಜೊತೆಗೆ ದುಶ್ಚಟಗಳು ಪ್ರಕರಣಗಳು ಜಾಸ್ತಿ ಆಗ್ತವೆ. ಯುವಕರಲ್ಲಿ ಸಣ್ಣ ಸಣ್ಣ ಹೈಸ್ಕೂಲು ವಿದ್ಯಾರ್ಥಿಗಳಲ್ಲಿಯೂ ಕೂಡ ಈ ದುಶ್ಚಟಗಳು ಬಹಳ ಹೆಚ್ಚಾಗ್ತವೆ. ಅದಕ್ಕೂ ಕೂಡ ಆ ಪಾಲಕರು ತಮ್ಮ ಒಂದು ನಿಗಾ ಇಟ್ಟು ಅದಕ್ಕೆ ಪ್ರಚೋದನೆ ಸಿಗದಂತೆ ಅವ್ರ ಗೆಳೆಯರು ಯಾರಿದ್ದಾರೆ, ಅವ್ರ ಫ್ರೆಂಡ್ಸ್ ಯಾರಿದ್ದಾರೆ ನೋಡಿ ಅದನ್ನು ತಡೆಗಟ್ಟುವಿಕೆ ಮಾಡುವಂಥದ್ದು ನಮ್ಮೆಲ್ಲರ ಸಮಾಜದ ಎಲ್ಲ ಸಜ್ಜನ ಬಂಧುಗಳ ಆದ್ಯ ಕರ್ತವ್ಯ ಆಗಿದೆ. ಅದಕ್ಕಾಗಿ ನಾವು ಯಾವುದೇ ವಿಷಯ ಕಂಡು ಬಂದರೂ ಕೂಡ ನಾವು ತಕ್ಷಣ ಆ ಮನೆಯವರಿಗೆ ಹೋಗಿ, ನಿಮ್ಮ ಮಗಳು ಹಿಂಗೆ ಮಾಡ್ತಾ ಇದ್ದಾಳೆ, ನಿಮ್ಮ ಮಗ ಹಿಂಗೆ ಮಾಡ್ತಾ ಇದ್ದಾನೆ ಅಂತೇಳಿ ಹೋಗಿ ಎಚ್ಚರಿಸಿ ಆ ಯುವಕ ಯುವತಿಯರಿಗೂ ಕೂಡ ನಾವು ಅವರನ್ನು ಹೇಳಬೇಕು, ಅವರಿಗೆ ತಿಳಿಸಿ ಹೇಳುವಂಥ ಕೆಲಸ ಇಡೀ ಹಿಂದೂ ಸಮಾಜದಿಂದನೂ ಆಗಬೇಕು. ಕೇವಲ ಆರಕ್ಷಕರು, ಆಡಳಿತ, ಸರ್ಕಾರಿ ಇವರು ಮಾಡಬೇಕು ಅಂತಲೇ ಇಲ್ಲ, ಪ್ರತಿಯೊಬ್ಬ ಸಮಾಜದ ಪ್ರಜ್ಞಾವಂತ ನಾಗರಿಕನ ಕರ್ತವ್ಯನೂ ಕೂಡ ಇದೇ ಆಗಿದೆ. ಹೀಗಾಗಿ ಮುಂಬರುವಂಥ ದಿನಗಳಲ್ಲಿ ಜಾಗೃತ ಸಮಾಜ ಇತ್ತಂದ್ರೆ ಎಂಥ ಒಂದು ಇದನ್ನು ತಡಿಬಹುದು.